ನಮಸ್ತೆ, Nammis Hobbies live ಗೆ ಸ್ವಾಗತ. ಊಟ ಆಯ್ತಾ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಲೈವಿಗೊಂದು ಲೈಕ್ ಮಾಡಿ. ಶುಭರಾತ್ರಿ. ಊಟ ಆಯ್ತು ಅಂತಿದ್ದಾರೆ ಅಶ್ವತ್ಥಾಮ ಬ್ರದರು. ಹೇಗಿದ್ದೀರಿ? ಊಟ ಮಾಡಿದ್ರಿ ಹಾಗಾದ್ರೆ? ಇದು ಇವಾಗ ಲೈವ್ ಅಂತಿದ್ದಾರೆ. ಹೌದು, ಬೆಳಗ್ಗೆಯಿಂದ ಪುರ್ಸುತ್ತೇ ಇರಲಿಲ್ಲ ನನಗೆ. ಫುಲ್ ಬ್ಯುಸಿ ಅಂದ್ರೆ ಬ್ಯುಸಿ. ಬೆಳಗ್ಗೆ ಏಳು ಗಂಟೆ ಮನೆ ಬಿಟ್ಟು ಸಂಜೆ ಮನೆಗೆ ಬರುವಾಗ ಒಂದು ಆರು ಗಂಟೆ ಆಗಿತ್ತು. ಅದಕ್ಕೋಸ್ಕರ ನಾನು ಇವತ್ತು ಮನೆಯಲ್ಲೇ ಇರಲಿಲ್ಲ, ಲೈವು ಮಾಡಲಿಲ್ಲ, ಏನೂ ಇಲ್ಲ. ವಿಡಿಯೋ ಸಹ ಸಂಜೆ ಹಾಕಿರೋದು. ಡಬ್ಲ್ಯೂ ಹೆಚ್ ಡಬ್ಲ್ಯೂ ಎಚ್ ಇನ್ನೂ ಒಂದು ಒಂದು one twenty five one fifty ಹತ್ರ ಬೇಕು. ಅದು ಕೌಂಟ್ ಆಗಿಲ್ಲ ಇನ್ನು. ಲೈನು ಹಾಗೆ ಇದೆ. ಸಾವಿರದ ಎಷ್ಟು ತೋರಿಸ್ತಿದೆ? ಸಾವಿರದ ಐದ್ನೂರ ಸಾವಿರದ ಐದ್ನೂರ ಐವತ್ತು ಸಾವಿರದ ಐದ್ನೂರ ಅರವತ್ತು ತೋರಿಸ್ತಾ ಉಂಟು. ಇದು ನಿಮ್ದು ಚಾನಲ್ ಇದೇ ಇಲ್ಲೇ ಮಾಡಿದ್ರೆ ಇದಕ್ಕೆ ಬ್ಲೂ ಕೊಡುದಾ? ಲೈವಿಗೆ ಲೈಕ್ ಮಾಡದೇ ಇದ್ರೆ ಲೈಕ್ ಮಾಡಿ. ಐದು ಜನ ಲೈವಲ್ಲಿ ಇದ್ದೀರಿ, ಲೈವಿಗೊಂದು ಲೈಕ್ ಮಾಡಿ. ಎಲ್ಲರದ್ದು ಊಟ ಆಯ್ತಾ? ಹಾಯ್ ಎಲ್ಲರಿಗೂ, ಹಾಗೆ ನಮಸ್ತೆ ಎಲ್ಲರಿಗೂ. ಕೊಡಿ ಅಂತಿದ್ದಾರೆ ನೋಡು.
ಲೈಕು ಲೈಕು ಕೊಟ್ಟಿದ್ರಾ? Thank you. ಏನು ಊಟ ಮಾಡಿದ್ರಿ? ನಾನು ಲೈವ್ ಮಾಡುದಲ್ಲ ಅಂತಾನೆ ಅಂದ್ಕೊಂಡೆ, ಬೇರೆ ಯಾರಾದರೂ ಲೈವಿಗೆ ಹೋಗಿ ಸಪೋರ್ಟ್ ಮಾಡಿ ಬರುವ ಅಷ್ಟೇ ಅಂತ ಅಂದ್ಕೊಂಡೆ. ಮತ್ತೆ ಇವತ್ತಿಡೀ ಮಾಡಿಲ್ಲ ಲೈವ್ ಅಲ್ವಾ, ನೋಡುವ ಎಷ್ಟು ಜನ ಬಂದರೆ ಬರಲಿ. ನಾರ್ಮಲ್ ಅಂತಿದ್ದಾರೆ. ಈಗ ಬೇರೆಯವ್ರ ಲೈವಲ್ಲೆಲ್ಲ ತುಂಬಾನೇ ಜನ ಇದ್ದಾರೆ, ಬರ್ತಾರೆಲ್ಲ, ಆದ್ರೆ ಮೆಸೇಜ್ ಹಾಕೋದಿಲ್ಲ. ನೋಡಿ, ಲೈವಲ್ಲಿ ಐದು ಜನ ಇದ್ದಾರೆ, ಲೈಕ್ ಮಾತ್ರ ಒಂದೇ ಅಷ್ಟೇ ಬಂದ ಬಂದಿದೆ. ಪರವಾಗಿಲ್ಲ, ಲೈಡಲ್ಲಿದ್ದೆ ಚಾನಲ್ನ ನೋಡಿ ಆಯ್ತಾ, ವಿಡಿಯೋ ಹಾಕಿದ್ದೀನಿ. ನೀವು ಲೈವಿಗೆ ಬರ್ಲಿಕ್ಕೆ ನಿಮ್ಗೆ ಇಷ್ಟ ಇಲ್ಲದೆ ಇದ್ರೆ ಚಾನಲಿಗೆ ಹೋಗಿ ವಿಡಿಯೋಗಳನ್ನೆಲ್ಲ ನೋಡಿ ಒಂದು ಕಮೆಂಟ್ ಹಾಕಿ ಆಯ್ತಾ, ಸಪೋರ್ಟಿಗೆ ಒಂದು ಕಮೆಂಟ್ ಹಾಕಿ. ಲೈವಲ್ಲಿ ಇರುವವರು ಲೈಕ್ ಮಾಡದೇ ಇದ್ರೆ ಒಂದು ಲೈಕನ್ನು ಮಾಡಿ. ಹಾಯ್ ಅಂತಿದ್ದಾರೆ Hussain Basha. Ashwatthama brother okay bye ಅಂತಿದ್ದಾರೆ. ಬಾಯ್ ಬಾಯ್, thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ರಾಮಚಂದ್ರ ಹೆಗಡೆ ಹಾಯ್ ಅಂತಿದ್ದಾರೆ. ನಾಳೆ ನಾಳೆ ಓಕೆ ಓಕೆ. ಹಾಗೆ ವಿಡಿಯೋ ಹಾಕಿದ್ದೀನಿ, ಒಂದು ವಿಡಿಯೋಗೆ ಕಮೆಂಟ್ ಹಾಕಿ ಆಯ್ತಾ. ಆದಷ್ಟು ಬೇಗ ನಿಮ್ಮ ಚಾನಲ್ಲು ಯಾವುದೇ ಇದಿಲ್ಲದೆ, ಯಾವುದೇ ಕೆಟ್ಟ ದೃಷ್ಟಿ ಬೀಳದೆ ನಿಮ್ಮ ಚಾನಲ್ ಒಂದು ಸಕ್ಸಸ್ ಆಗಲಿ ಆಯ್ತಾ. ಇನ್ನು ಸ್ವಲ್ಪ ಹುಷಾರಾಗಿ ವಿಡಿಯೋಗಳನ್ನೆಲ್ಲ ಹಾಕಿ, ಸ್ವಲ್ಪ ಜಾಗ್ರತೆ ವಹಿಸಿ ಚಾನಲ್ ಬಗ್ಗೆ. ಯಾವ ಊರು ಮ್ಯಾಮ್ ನಿಮ್ಮದು ಅಂತಿದ್ದಾರೆ. ನಮ್ಮ ನಮ್ಮದೂರು ಉಡುಪಿ. ಹುಸೇನವರು ಹಾಯ್ ಅಂತಿದ್ದಾರೆ. ನಮಸ್ತೆ ಸರ್, welcome. ಊಟ ಮಾಡಿದ್ರಾ? ಅಶ್ವತ್ಥಾಮ ಬ್ರದರ್ ನಾಳೆ ಸಿಗುವ, ಮಾತಾಡುವ. ಸ್ವಲ್ಪ ಜಾಗ್ರತೆಯಾಗಿ ನಿಮ್ಮ ಚಾನಲನ್ನು ನೋಡ್ಕೊಳ್ಳಿ.
ಲೈವಿಗೆ ಲೈಕ್ ಕೊಡದೇ ಇದ್ರೆ ಲೈಕ್ ಕೊಡಿ. ಎಲ್ಲರದು ಊಟ ಆಗಿದೆಯಾ? ಹೇಗಿದ್ದೀರಿ ಎಲ್ಲರೂ? ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಗೆ ಲೈವ್ ಇರುತ್ತೆ. ಇವತ್ತು ಕಾರಣಾಂತರದಿಂದ ಲೈವ್ ಮಾಡ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಈಗ ಲೈವ್ ಮಾಡಿರೋದು ಅಷ್ಟೇನೆ. ಉಡುಪಿನ ತುಳು ಬರತ್ತಾ ಅಂತಿದ್ದರೆ ಇಲ್ಲ ಸರ್, ನನಗೆ ತುಳು ಬರುವುದಿಲ್ಲ. ಪವಿ ಪಲ್ಲವಿ ಹಾಯ್ ಅಂತಿದ್ದಾರೆ. ಹಾಯ್ ಪವಿ ಪಲ್ಲವಿ, ಹೇಗಿದ್ದೀರಿ? ಫಸ್ಟ್ ಟೈಮು ನನ್ನ ಲೈವಿಗೆ ಬರುದು. ಎಂಚ ಉಲ್ಲೆರ? ನನಗೆ ತುಳು ಬರುವುದಿಲ್ಲ ಆಯ್ತಾ, ಅದು ನೀವು ಹಾಕಿರೋದು ಬೇಕಾದ್ರೆ ಓದ್ಲಿಕ್ಕಾಗತ್ತೆ ಅಷ್ಟೇನೆ. ನನಗೆ ಒಣಸ ಆಂಡ ಕೇಳ್ತಾ ಇದ್ದಾರೆ. ಆಂಡ ಆಂಡ್ ನನ್ನದು ಊಟ ಆಯ್ತು, ನಿಮ್ದು ಊಟ ಆಯ್ತಾ? ಹೇಗಿದ್ದೀರಿ? ಫಸ್ಟ್ ಟೈಮ್ ನನ್ನ ಲೈವಿಗೆ ಬರ್ತಾ ಇರೋದು. ಲೈವಿಗೊಂದು ಲೈಕ್ ಮಾಡಿ ಆಯ್ತಾ. ಹಾಗೆ ನನ್ನ ಚಾನಲಿಗೆ ಕನೆಕ್ಟ್ ಆಗದೆ ಇದ್ರೆ ಕನೆಕ್ಟ್ ಆಗಿ ಆಯ್ತಾ. ಹಾಗೆ ಶ್ರೀ ವೀರಭದ್ರ ಸ್ವಾಮಿ ಜನರಲ್ ಸ್ಟೋರ್ ಅಂತ ಬಂದ್ರು, ಹಾಯ್ ಅಂತ. ನಮಸ್ತೆ ಸರ್, ನಮಸ್ತೆ, welcome to my live. ಹೇಗಿದ್ದೀರಿ? ಊಟ ಆಯ್ತಾ? ಲೈವಿಗೆ ಬಂದರು ಲೈಕ್ ಮಾಡದೇ ಇದ್ರೆ ಒಂದು ಲೈಕ್ ಕೊಡಿ ಆಯ್ತಾ. ಉಡುಪಿ ಅಂದ್ರೆ ತುಳು ಬರಬೇಕಿತ್ತಲ್ಲ. ಹೌದೌದು, ನನಗೆ ತುಳು ಬರುದಿಲ್ಲ. ಉಡುಪಿ ಅಂದ್ರೆ ಉಡುಪಿ ಡಿಸ್ಟಿಕ್ ಅಷ್ಟೇನೆ, ಉಡುಪಿ ಅಲ್ಲ. ಲೈಕ್ ಡನ್ ಅಂತಿದ್ದಾರೆ ಪವಿಯವರು. Thank you Pavi, thank you. ನಮ್ಮ ಹೊಂಬಾಳೆ ಸಿರಿ ಲಾಕ್ಸ್ ಬಂದ್ರು, ಸೂಪರ್ ಅಂತಿದ್ದಾರೆ. ಸೂಪರು. ಮಲಗ್ಲಿಲ್ವಾ ಇನ್ನು? ಎಚ್ಚರಿಕೆಯಲ್ಲೇ ಇದ್ದೀಯಾ? ಲೈವಿಗೆ ಒಂದು ಲೈಕ್ ಮಾಡದೇ ಇದ್ರೆ ಲೈಕ್ ಮಾಡು. ಉಡುಪಿಯಾ ಅಂತಿದ್ದಾರೆ ಪವಿಯವರು. ಹೌದು, ಉಡುಪಿ ಅಲ್ಲ, ಉಡುಪಿ ಹತ್ತಿ ಉಡುಪಿ ಡಿಸ್ಟಿಕ್ ಅಷ್ಟೇನೆ. ಊಟ ಆಯ್ತಾ ಕೇಳ್ತಾಳೆ ಹೊಂಬಾಳೆ. ನಂದು ಊಟ ಆಯ್ತು, ನಿಂದು ಊಟ ಆಯ್ತಾ? ಓ ಓಕೆ ಅಂತಿದ್ದಾರೆ ನಮ್ಮ ರಾಮಚಂದ್ರ ಹೆಗಡೆಯವರು. ಮಂಗಳೂರು ಸಿಸ್ ಅಂತಿದ್ದಾರೆ ನಮ್ಮ ಪವಿಯವರು. ಓಕೆ ಸಿಸ್ ಅಂತಿದ್ದಾರೆ.
ಹಾಗೆ ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ, thank you so much. Koragajja ಕೋಲಕ್ಕೆ ಹೋಗಿ ಬಂದೆ ಈಗ ಅಷ್ಟೇ. ಹೌದಾ? ವಿಡಿಯೋ ಮಾಡಿದೀಯಾ? ಎಲ್ಲಿ ನಿಮ್ಮ ಮನೆ ಹತ್ರವೇ ಇತ್ತ ಕೋಲ? ಚಾನಲ್ ಬಗ್ಗೆ ಎಲ್ಲ ಬೇಡಿಕೊಂಡು ಬರ್ಬೇಕಿತ್ತು. ಚಾನಲ್ ಬಗ್ಗೆ, ಆರೋಗ್ಯದ ಬಗ್ಗೆ, ನಮ್ಮೆಲ್ಲರ ಬಗ್ಗೆ. ಯಾಕೆ ಮೇಡಮ್ ನಿದ್ದೆ ಬರ್ತಾ ಇಲ್ವಾ ಅಂತ. ಎಲ್ ನಿದ್ದೆ ಬರೋದು ಪ್ರಶ್ನೆ ಅಲ್ಲ ಸರ್, ನಾನು ದಿನದಲ್ಲಿ ಒಂದ್ ಸರ್ತಿ ಆದ್ರೂ ವಿಡಿಯೋ ಮಾಡಬೇಕು, ಅಂದ್ರೆ ವಿಡಿಯೋ ಅಲ್ಲ ಲೈವ್ ಮಾಡ್ಲೇಬೇಕು, ನಮಗೆ ವಾಚವರ ಅಗತ್ಯ ಉಂಟಲ್ವಾ, ಅದಕ್ಕೋಸ್ಕರ ಮಧ್ಯಾಹ್ನ ಮಾಡಿರ್ಲಿಲ್ಲ, ಕಾರಣಾಂತರದಿಂದ ಮಾಡಿರ್ಲಿಲ್ಲ. ನಾನು ಸಂಡೇ ಮಾಡೋದು ಕಡಿಮೆ, ಲೈವ್ ಮಾಡುದಿಲ್ಲ. ನೋಡುವ ಈಗ ಯಾರಾದ್ರೂ ಬಂದೊಂದು ಮೆಸೇಜ್ ಹಾಕಿದ್ರೆ ಸ್ವಲ್ಪ ಆದ್ರೂ ವಾಚವರ ಆಗುತ್ತಲ್ಲ ಅಂತ. ನಮಗೆ ಚಾನಲ್ ಮಾಡಿದವರಿಗೆ ವಾಚವರ ಇಂಪಾರ್ಟೆಂಟ್ ಅಲ್ವಾ. ವಿಡಿಯೋ ಮಾಡಿಲ್ಲ. ಹೌದಾ? ವಿಡಿಯೋ ಮಾಡ್ಲಿಕ್ಕೆ ಪರ್ಮಿಷನ್ ಇರ್ಲಿಲ್ವಾ? ಊಟ ಆಯ್ತಾ? ಹಾ, ಊಟ ಆಯ್ತು, ಆಯ್ತು ಸಿಸ್ಟರ್, ಊಟ ಆಯ್ತು. ಇವತ್ತು ನಾನು ನಾಗಮಂಡಲಕ್ಕೆ, ನಾಗಮಂಡಲದ ಊಟಕ್ಕೆ ಮಧ್ಯಾಹ್ನ ಹೋಗಿರುದು. ಹಾಯ್ ಪವಿಸಿಸ್ ಅಂತಿದ್ದಾರೆ ನಮ್ಮ ಹೊಂಬಾಳೆಯವರು. ಹಾಗೆ ನಮ್ಮ ವಿಲ್ಲು ಸಿಸ್ಟರ್ ಬಂದ್ರು ಹಾಯ್ ಅಂತ. ಹಾಯ್ ವಿಲ್ಲು, ಹೇಗಿದ್ದೀರಿ? ಊಟ ಆಯ್ತಾ? ಲೈಕ್ ಡನ್ ಅಂತಿದ್ದಾರೆ. Thank you Villu, thank you. Pavi Hombale sis ಅಂತಿದ್ದಾರೆ. ನನಗೆ ಊಟ ಅಂತಿದ್ದಾರೆ ವಿಲ್ಲು. ನಂದು ಊಟ ಆಯ್ತು ವಿಲ್ಲು, ನಂದು ಊಟ ಆಯ್ತು. ಇವಾಗ ಗಂಜಿ ಮಾಡಿರುದು, ಗಂಜಿ ಮತ್ತೆ ಸೊಪ್ಪಿನ ಸಾರು. ನನ್ನ ಚಾನೆಲ್ಗೆ ಬನ್ನಿ ಅಂತಿದ್ದಾರೆ ಹೊಂಬಾಳೆ. ಹೇಗಿದ್ದೀರಿ ಸಿಸ್ ಅಂತ. ಹಾ, ಆರಾಮಿದ್ದೇನೆ ವಿಲ್ಲು ಸಿಸ್ಟರ್. ನಾನು ಮಧ್ಯಾಹ್ನ ಮಾಡ್ಲಿಲ್ಲಲ್ಲ, ಇವತ್ತು ಫುಲ್ ಬ್ಯುಸಿ ಇದ್ದೆ. ಒಂದು ನಾಗಮಂಡಲದ ಊಟ ಇತ್ತು, ಅದಕ್ಕೆ ಹೋಗಿತ್ತು, ಊಟಕ್ಕೆ ಹೋಗಿದ್ದು. ಮತ್ತೆ ಬೆಳಗ್ಗೆಯಿಂದ ಪುರ್ಸೋತಿಲ್ಲ ಇವತ್ತು. ಯೋಗ, ಪ್ರಾಣಾಯಾಮ, ಸುದರ್ಶನ ಕ್ರಿಯೆ ಬೆಳಗ್ಗೆಯಿಂದನೂ ಎಂಟೂವರೆ ಒಂಬತ್ತು ಗಂಟೆ ತನಕ ಆಯ್ತು. ನಂತರ ಒಂದು ಮೀಟಿಂಗ್ ಇತ್ತು, ಅದಕ್ಕೆ ಹೋಗಿದ್ದು. ಮಧ್ಯಾಹ್ನ ಊಟ ಆಯ್ತು. ತುಳು ಅರ್ಥ ಆಯ್ತಲ್ವಾ? ತುಳು ಸ್ವಲ್ಪ ಅರ್ಥ ಆಗುತ್ತೆ ನನ್ನ, ಪೂರ್ತಿ ನೀವು ತುಳುವಲ್ಲಿ ಮಾತಾಡಿದ್ರೆ ನನ್ಗೆ ಅರ್ಥ ಆಗುದಿಲ್ಲ. ವಿಲ್ಲು ಸಿಸ್ಟರ್ ಹೊಂಬಾಳೆ ಹಾಯ್ ಊಟ ಅಂತಿದ್ದಾರೆ. ಹಾಯ್ ವಿಲ್ಲು ಸಿಸ್ ಅಂತಿದ್ದಾರೆ ಹೊಂಬಾಳೆ. ವಿಲ್ಲು ಮನೇಲಿ ಎಂತ ಊಟ ಇವತ್ತು? ಫಿಶ್ ಮಾಡಿರುದಾ? ಸೂಪರ್ ಡೂಪರ್ ಮಸ್ತ್ ಆಫರ್ ಅಂತಿದ್ದಾರೆ Villu sister. Thank you, thank you Villu. ನಿಮ್ದು ಆವಾಗ ಲೈವ್ ಟುಗೆದರಿಗೆ ನಾನು ಬಂದಿದ್ದೆ, ತುಂಬಾ ಹೊತ್ತಿದ್ದೆ. ವಿಲ್ಲು ಸೂಪರ್ ಸಪೋರ್ಟ್ ಅಲ್ಲಿ thank you. Wow super ಅಂತಿದ್ದಾರೆ ನಮ್ಮ ಪಲ ಪವಿಯವರು. ಹಾಗೆ ವಿಲ್ಲು ಸೂಪರ್ ಸಪೋರ್ಟ್ ಅಲ್ಲಿ thank you. ಊಟ ಆಗಿ ಕೋಲಕ್ಕೆ ಹೋಗಿ ಬಂದೆ. ಹ್ಮ್, ಕೋಲಕ್ಕೆ ಹೋಗಿ ಬಂದಿರುದಲ್ವಾ ನೀನು? ವಿಲ್ಲು ಸೂಪರ್ ಸಪೋರ್ಟ್ ಅಲ್ಲಿ thank you Villu, thank you. Hombale super support, Villu super support, thank you Villu, thank you Hombale. ಓ ಅಂತಿದ್ದಾರೆ ನಮ್ಮ ಪಲ್ಲವಿಯವರು. ಪಲ್ಲವಿ ಯಾವ ಊರು? ಪವಿ ಪವಿ ಪಲ್ಲವಿ ಯಾವ ಊರಿನವರು? ಉಡುಪಿಯಾ? ತುಳು ಬರ್ತದೆ ನಿಮಗೆ ಅಂದಮೇಲೆ ನೀವು ಆಚೆಯವರೇ. ಸೂಪರ್ ಡೂಪರ್ ಅಂತಿದ್ದಾರೆ ನಮ್ಮ Villu sister. Hombale super support, thank you.
ಹೊಂಬಾಳೆ ಸೂಪರ್ ಸಪೋರ್ಟ್ ಹಾಗೆ ವಿಲ್ಲು ಸಿಸ್ಟರ್ ಸೂಪರ್ ಸಪೋರ್ಟ್. ನಾವು ಅಂತರ್ನಾದ ಅಫಿಷಿಯಲ್ ಹಾಯ್ ಅಂತಿದ್ದಾರೆ. ಹಾಯ್ welcome, ಹೇಗಿದ್ದೀರಿ? ತುಂಬ ಟೈಮ್ ಆಗಿತ್ತು ನನ್ನ ಲೈವಿಗೆ ಬರ್ತೆ ಅಲ್ವಾ? ಹಾಯ್ ಮೇಡಮ್, ಲೈವಲ್ಲಿ ಯಾವ ಟೈಮಿಂದ ಯಾವ ಟೈಮಿಗೆ ಲೈವ್ ಎಂತ ಅರ್ಥ ಆಗ್ಲಿಲ್ಲ ಅಂತ. ಹಾಯ್ ಮೇಡಮ್ಮು, ಲೈವಲ್ಲಿ ಯಾವ ಟೈಮಿಂದ ಯಾವ ಟೈಮಿಗೆ ಲೈವಲ್ಲಿ ಅಂತ. ನಮ್ಮ ಮಧ್ಯಾಹ್ನ ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಗೆ ಇರುತ್ತೆ ಸರ್. ಪ್ರತಿದಿನ ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರುವರೆ ಅಥವಾ ನಾಲ್ಕು ಗಂಟೆ ತನಕ. ಯಾರಾದ್ರೂ ತುಂಬ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಹೊತ್ತು ಮಾಡ್ತೀನಿ, ಇಲ್ಲಾಂದ್ರೆ ಒಂದು ಅಥವಾ ಒಂದೂವರೆ ಅವರ್ ಅಷ್ಟೇ. ಅಂತರ್ನಾದ ಜೋಳದ ರೊಟ್ಟಿ ಚಿಕನ್ ಅಂತಿದ್ದಾರೆ Villu sister. Sixth like done ಅಂತಿದ್ದಾರೆ ಅಂತರ್ನಾದ್ ಅವ್ರು. ಹೇಗಿದ್ದೀರಿ? ಊಟ ಮಾಡಿದ್ರಾ? ನೀವು ಮ್ಯಾಂಗ್ಳೂರ್ ವಿಲ್ಲು ಸಿಸ್ ಅಂತಿದ್ದಾರೆ. ವಿಲ್ಲು ಸಿಸ್ಟರ್ ಮ್ಯಾಂಗ್ಳೂರಲ್ಲ, ವಿಲ್ಲು ಸಿಸ್ಟರ್ ಸಿರ್ಸಿ ಅವರು. ನೋಡಿದ್ದೆ ನಿಮ್ಮ ಮೆಸೇಜು ಅಂತಿದ್ದಾರೆ ವಿಲ್ಲು. ಹೌದಲ್ವಾ? ಬ್ಲೂ ಕೊಡ್ತೀರಾ? ಕೊಡ್ತೇನೆ ಕೊಡ್ತೇನೆ, ಕೊಡ್ಬೇಕಂತಾನೆ ಹೊರಟೆ. ಕೊನೆಗೆ ಅವರದ್ದು ಮಾತು, ಅವರದ್ದು ಮೆಸೇಜ್ ಓದುವ ಅಂತ ಸುಮ್ಮನಾದೆ. ನಾನು ಸಿರಸಿ ಸಿಸ್ ಅಂತಿದ್ದಾರೆ. ಹಾಗೆ ಪವಿ ಪಲ್ಲವಿ ಮಂಗಳೂರು ಅಂತಿದ್ದಾರೆ ಪಲ್ಲವಿ, ಹೌದಾ? ಹಾಗೆ ನಮ್ಮ ಹೊಂಬಾಳೆ ಸಹ ಮಂಗಳೂರೇ. ಅಂತರ್ನಾಥ ಅಫಿಷಿಯಲ್ ಹಾಯ್ ಅಂತಿದ್ದಾರೆ. Villu sister super support, thank you Villu. Blue ಕೊಡಿ, ಕೊಟ್ಟಿದ್ದೇನೆ. ನಾದ ಬನ್ನಿ ಗಿಫ್ಟ್ ಕೊಡಿ ಅಂತಿದ್ದಾರೆ ಹೊಂಬಾಳೆ. ಮ್ಯಾಂಗ್ಳೂರಲ್ಲಿ ಎಲ್ಲಿ ಅಂತಿದ್ದಾರೆ ಹೊಂಬಾಳೆ. ಮ್ಯಾಂಗ್ಳೂರಲ್ಲಿ ಎಲ್ಲಿ ಏನು ಅಂತ ಹೇಳುದು ಬೇಡ ಆಯ್ತಾ? ನೀವು ಮ್ಯಾಂಗ್ಳೂರ್ ಅಂದ್ರೆ ಮ್ಯಾಂಗ್ಳೂರೇ ಸಾಕಾಯ್ತಾ? ಇವತ್ತು ಅಂತರ್ನಾಥರು ಹಾಯ್ ಅಂತಿದ್ದಾರೆ. ನಾದ ಹಾಯ್ ಊಟ ಅಂತಿದ್ದಾರೆ ವಿಲ್ಲು ಸಿಸ್ಟರು. ಇವತ್ತು ಕೆ ಕೆ ಬ್ರದರ್ ಹೇಳ್ತಾ ಇದ್ರು, ಯಾರು ಕೂಡ ಫೋನ್ ನಂಬರ್ನ ಶೇರ್ ಮಾಡಬೇಡಿ, ಹಾಗೆ ನಿಮ್ಮ ಊರನ್ನು ಬೇಕಾದ್ರೆ ಹೇಳಿ, ಆದ್ರೆ ಯಾವ ಏರಿಯಾ ಅಂತ ಯಾವ ಕಾರಣಕ್ಕೂ ಹೇಳಬೇಡಿ ಅಂತ. ಇದ್ದೀನಿ ಹೋಗಿಲ್ಲ ಅಂತಿದ್ದಾರೆ ನಮ್ಮ ಪವಿಯವರು. ಹಾಗೆ thank you ಅಂತಿದ್ದಾರೆ ಅಂತರ್ನಾಥ್ ಅವರು. Thank you, welcome ನನ್ನ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಸೊ ಹೊಂಬಾಳೆ ಸೂಪರ್ ಸಪೋರ್ಟ್ ಅಲ್ಲಿ thank you. ಹಾಗೆ ಪವಿ ಹೊಂಬಾಳೆ ತುಳು ಬರುತ್ತಾ ಅಂತ ಕೇಳ್ತಿದ್ದೆ. ತುಳು ಅವ್ರಿಗೆ ಅರ್ಥ ಆಗ್ಬೋದು, ಬರ್ಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತದೆ ಅಷ್ಟೇನೆ. ಹ್ಮ್ ಸೂಪರ್ ಸಪೋರ್ಟ್ ಅಲ್ಲಿ ಇದ್ದಾಳೆ Hombale. Thank you so much, thank you. ಹಾಗೆ ಲೈವಿಗೆ ಜಾಯಿನ್ ಆದವರು ಲೈಕ್ ಮಾಡದೇ ಇದ್ರೆ ಒಂದು ಲೈಕ್ ಅನ್ನ ಮಾಡಿ ಆಯ್ತಾ? ಇಲ್ಲ ತುಳು ಬರಲ್ಲ ಅಂತಿದ್ದಾಳೆ ಹೊಂಬಾಳೆ. ಹೋ ಅಂತಿದ್ದಾರೆ ಪವಿಯವರು. ನೀವು ಮಂಗಳೂರು ಅಂದ್ರೆ ಮಂಗಳೂರೇ ಸಾಕಷ್ಟೇನೆ, ಯಾವ ಏರಿಯಾ ಏನು ಯಾವ ಕೂಡ ಮಂಗಳೂರು ವಿಷಯಕ್ಕಲ್ಲ. ಯಾರೇ ಆದ್ರೂ ಲೈವ್ ಲೈವ್ ಮಾಡುವಾಗ ಅಥವಾ ಏನೇ ಆದ್ರೂನು ನಿಮ್ಮ ಊರಷ್ಟೇ ಹೇಳಿಬಿಡಿ ಸಾಕು. ಈ ಏರಿಯಾ ಗೀರಿಯಾ ಏನೂ ಹೇಳುದು ಬೇಡ. ಸೋಷಿಯಲ್ ಮೀಡಿಯಾದಲ್ಲಿ ಅದೆಲ್ಲ ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಫ್ಯಾಮಿಲಿ ವಿಷಯಗಳು ಯಾವ ವಿಷಯನೂ ಸಹ ಶೇರ್ ಮಾಡಬೇಡಿ. Hombale sister super support, Pavi super support, thank you, thank you Hombale, thank you, thank you. ನಿಜ ಹೌದೌದು, ಯಾವ ಕಾರಣಕ್ಕೂ ಅದನ್ನೆಲ್ಲ ಶೇರ್ ಮಾಡಬೇಡಿ. ನಿಮ್ಮ ಹೆಸರು ಕೂಡ ಹೇಳಬೇಡಿ, ಹಾಗೆ ನಿಮ್ಮ ಏರಿಯಾ ಅಥವಾ ನೀವಿರುವಂತ ಊರು.
Super support, thank you, thank you. Mangaluru Mangaluru okay ಅಷ್ಟೇ. Super support, super support. ಯಾಕಂದ್ರೆ ಯಾರು ಹೇಗಿರ್ತಾರೆ ಅನ್ನೋದು ಕೂಡ ಇರುತ್ತೆ. ಯಾಕಂದ್ರೆ ನಮಗೆಲ್ಲ ಇದೇ ತರ ಲೈವ್ ಅಲ್ಲಿ ಅನುಭವ ಆಗಿದೆ. ಕೆಲವರೆಲ್ಲ ಪಾಠ ಕಲಿಸಿದ್ದಾರೆ, ನಾವು ಎಚ್ಚೆತ್ಕೊಂಡಿದ್ದೀವಿ. ಅಂತವರಿಗೆಲ್ಲ ನಾವು ಸೊಪ್ಪು ಹಾಕೋರಲ್ಲ. ಸೂಪರ್ ಸಪೋರ್ಟ್ ಅಲ್ಲಿ Hombale, thank you, thank you Hombale, thank you. ಕೋಲದಲ್ಲಿ ಊಟ ಇರ್ಲಿಲ್ವಾ? ಮನೇಲೆ ಊಟ ಮಾಡಿ ಕೋಲಕ್ಕೆ ಹೋಗಿರುದಾ? ಸೂಪರ್ ಸಪೋರ್ಟು ಹೊಂಬಾಳೆ. ನೀನ್ ಲೈವ್ ಮಾಡ್ಲಿಲ್ವಾ ಇವತ್ತು? ಕೊರಗಜ್ಜ ಕಾಪುಲೆ. ಹ್ಮ್ ಕಾಪುಲೆ ಅಂದ್ರೆ ಕಾಪಾಡಲಿ ಅಂತವಾ? ಕಾಪುಲೆ ಕಾಪುಲೆ. ಕೊರಗಜ್ಜನಿಗೆ ಕೇಳುದಷ್ಟೇನೆ, ಮೈ ಕೈ ಕಾಲಿಗೆ ಶಕ್ತಿ ಕೊಡು, ಆರೋಗ್ಯ ಕೊಡು ಅಷ್ಟೇ ಕೇಳುದು. ಮತ್ತೆ ಸಂಪಾದನೆ ಕೊಡಿ ಅಲ್ವಾ? ಬರೀ ಶಕ್ತಿ ಕೊಟ್ಟು ಆರೋಗ್ಯ ಕೊಟ್ರೆ ಸಾಕೋಗುದಿಲ್ಲ, ದುಡಿಯೋಕೆ ಶಕ್ತಿನೂ ಕೊಡ್ಬೇಕು, ದುಡ್ದಿದ್ದನ್ನು ದುಡ್ದಿದ್ದಕ್ಕೆ ಹಾಗೆ ಸಂಪಾದನೆ ಇರ್ಬೇಕು. ಇಲ್ಲ ಲೈವ್ ಮಾಡ್ಲಿಲ್ಲ ಅಂತಿದ್ದಾರೆ ಹೊಂಬಾಳೆ. ಸೂಪರ್ ಸಪೋರ್ಟ್ ಅಲ್ಲಿ thank you, thank you Hombale, thank you. Pavi ಇದ್ದೀರಾ ಹೋದ್ರ? ಅಂತರ್ನಾಥ್ ಅವರು ಸೂಪರ್ ಅಂತಿದ್ದಾರೆ, thank you. ಊಟ ಮಾಡಿದ್ರ Antarnatha? Hombale super support, thank you Hombale, thank you. Hmm super support. ನಾನು ಹೀಗೆ ಮಾಡುವ ಲೈವ್ ಅಂತ ಅಂದ್ಕೊಂಡೆ, ಯಾರಾದ್ರೂ ಲೈವ್ ಅಲ್ಲಿ ಇರುವವರಿಗೆ ಸಪೋರ್ಟ್ ಮಾಡುವ ಅಂತ ಹೊರಟೆ. ನೋಡುವ, ನಾನೇ ಒಂಚೂರು ಲೈವ್ ಮಾಡುವ, ಯಾರು ಬರ್ತಾರಾ ಬರುದಿಲ್ವಾ ನೋಡುವ ಅಂತ ಬಂದೆ ಅಷ್ಟೇ. Hombale super support, thank you, thank you Hombale, thank you, thank you. ಎಂತ ಊಟ ಇವತ್ತು? ಸೂಪರ್ ಸಪೋರ್ಟ್ ಅಲ್ಲಿ thank you. ಯಾರು ಇಲ್ಲ ಲೈವ್ ಅಲ್ಲಿ ಅಲ್ವಾ? ಎಲ್ಲ ಬೇರೆ ಲೈವ್ ಅಲ್ಲಿ ಎಲ್ಲ ಬ್ಯುಸಿ ಆಗಿದ್ದಾರೆ. Thank you. ಗಂಟೆ ಆಯ್ತಲ್ಲ, ಹತ್ತುವರೆ ಆಗಿದೆ. ಹ್ಮ್ ಹನ್ನೊಂದು ಆಗ್ತಾ ಬಂತು. ಅದಕ್ಕೆ ಈಗ ಯಾರು ಇರ್ತಾರೆ ಲೈವಲ್ಲಿ? ಯಾರು ಕಷ್ಟ ಇರುದು, ಎಲ್ಲ ನಿದ್ದೆ. ಸೂಪರ್ ಸಪೋರ್ಟ್ ಹಾಗೆ ಯಾರಾದ್ರೂ ಬಂದ್ರೆ ಬರ್ಲಿ ಅಂತ ಮಾಡ್ತಿದ್ದಿದ್ದು ಅಷ್ಟೇನೆ. Super support, thank you, thank you so Hombale, thank you, thank you.
ಸೂಪರ್ ಸಪೋರ್ಟಲ್ಲಿ thank you. Bye, good night ಅಂತಿದ್ದಾರೆ. ಬಾಯ್ ಬಾಯ್, thank you. ಇಷ್ಟು ತನಕ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮೆಸೇಜ್ ಹಾಕಿದ್ಕೆ. ಹಾಗೆ ಲೈವಲ್ಲಿ ಯಾರೆಲ್ಲ ಇದ್ದೀರಿ, ಲೈವಿಗೊಂದು ಲೈಕ್ ಮಾಡಿ. ಹಾಗೆ ನೀವು ಕೂಡ ಸಪೋರ್ಟ್ ಮೆಸೇಜ್ ಹಾಕಿ. Thank you ನನ್ನ ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಬಾಯ್ ಅಂತಿದ್ದಾರೆ. ಬಾಯ್ ಬಾಯ್. ಲೈವಿಗೆ ಲೈಕ್ ಮಾಡದೇ ಇದ್ರೆ ಲೈಕ್ ಮಾಡಿ. ಬಾಯ್. ಇವತ್ತು ನಮನ ಸಿಸ್ಟರ್ ಲೈವ್ ಇಲ್ಲ ಅಲ್ವಾ? ಅವರನ್ನು ನೋಡಿಲ್ಲ ಇವತ್ತು. ಸೂಪರ್ ಅಂತಿದ್ದಾಳೆ. Thank you. Super support, thank you. Super support ಮಾಡಿ. ಮೂರು ಜನ ಇದ್ದೀರಿ ಲೈವ್ ಅಲ್ಲಿ. ಲೈವ್ ಒಂದು ಲೈಕ್ ಮಾಡ್ತಾ ಇದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ. Thank you ಲೈವಿಗೆ ಜಾಯಿನ್ ಆಗಿದ್ದಕ್ಕೆ. ಈಗ ಲೈವ್ ಶುರು ಮಾಡಿದಷ್ಟೇ ನಾನು, ಹೆಚ್ಚು ಒಂದು ಇಪ್ಪತ್ತು ನಿಮಿಷ ಆಯ್ತು ಅಷ್ಟೇ. ನಿದ್ದೆ ಬರೋ ತನಕ ಲೈವ್ ಮಾಡುದು, ಆಮೇಲೆ ಮೊನ್ ಮೊಬೈಲನ್ನು ಬದಿಯಲ್ಲಿಟ್ಟು ಮಲಗೋದು ಅಷ್ಟೇ ಕೆಲಸ.
Super, thank you Hombale, thank you.